Karnataka one, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ದೇವನಹಳ್ಳಿ ವರದಿ. ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ವತಿಯಿಂದ ಐವತ್ತೇಳು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಎರಡು ಅಂತಸ್ತಿನ ಸುಸಜ್ಜಿತ ಡಿಜಿಟಲ್ ಗ್ರಂಥಾಲಯ ಲೋಕಾರ್ಪಣೆ ರಾಜ್ಯದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಲೋಕಾರ್ಪಣೆಯನ್ನ ಮಾಡಿದರು. ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀಕಾಂತ್. ಗ್ರಾಮೀಣ ಪ್ರದೇಶದ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ ವೃತ್ತಿಯಲ್ಲಿ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಛಾಪು ಮೂಡಿಸಲು ಹಾತೊರೆಯುವ ವಿದ್ಯಾರ್ಥಿಗಳ ಕೌಶಲ್ಯವನ್ನ ವೃದ್ಧಿಸಲು ಅಗತ್ಯವಾದ ಪುಸ್ತಕಗಳಿರುವ ಮಾದರಿ ಗ್ರಂಥಾಲಯವನ್ನ ಸ್ಥಾಪಿಸಲಾಗಿದೆ. ಇದರಿಂದ ಗ್ರಾಮೀಣ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಡಿಜಿಟಲ್ ಗ್ರಂಥಾಲಯ ಸಹಕಾರಿಯಾಗಲಿದೆ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಐವತ್ತೇಳು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಎರಡು ಅಂತಸ್ತಿನ ಡಿಜಿಟಲ್ ಗ್ರಂಥಾಲಯವನ್ನ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಉಸ್ತುವಾರಿ ಸಚಿವರು ಕೆಎಚ್ ಮುನಿಯಪ್ಪ ಅವರು ಶಾರದಾ ಪೂಜೆಯೊಂದಿಗೆ ಟೇಪು ಕತ್ತರಿಸುವ ಮೂಲಕ ಲೋಕಾರ್ಪಣೆಯನ್ನ ಮಾಡಿ ಮಾತನಾಡಿದರು.
ಕಚೇರಿ, ಪಂಚಾಯತಿ ಡಿಜಿಟಲ್ ಗ್ರಂಥಾಲಯ ಈ ಕಾರ್ಯಕ್ರಮಗಳನ್ನು ಈ ದಿನ ಉದ್ಘಾಟನೆ ಮಾಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಜಿಲ್ಲಾ ಪಂಚಾಯತಿ ಸಿ ಅವರಂಥ ಅನುರಾಧಮ್ಮನವರು ಹಾಗೂ ಈ ಗ್ರಾಮ ಪಂಚಾಯತಿ
ಅಂತ ಎಲ್ಲ ರೆಡಿ ಆಗಿದ್ರು. ನನಗೂ ದಿನ ದೊಡ್ಡ ಪ್ರತಿಭಟನೆನೂ ಮಾಡಿದ್ರು. ಅದು ಇನ್ನೂ ಆಗ್ಲಿಲ್ಲ. ಈಗ ಅದ್ರದ್ದು ಅದೇ ಕೆಂಪೇಗೌಡರು.
ಅಲ್ಲಿ ಮೂರು ಮುಖ್ಯವಾದಂಥವು ಬಸವಣ್ಣವ್ರದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು, ಇನ್ನೊಂದು ಕೆಂಪೇಗೌಡರು.
ಕೆಂಪೇಗೌಡ.
ಈ ಮೂರನ್ನು ಕೂಡ ಅಲ್ಲಿ ಮಾಡೋದಕ್ಕೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ ಜಿಲ್ಲಾಧಿಕಾರಿಗಳಿಗೆ. ಅದು ಶೀಘ್ರಗತಿಯಲ್ಲಿ ಆ ಕೆಲಸ
ಬಟ್ ಅದು ಹೈಟಲ್ಲಿ ವ್ಯತ್ಯಾಸ ಅನ್ಕೊಂಡು ಇನ್ನೂ ಮಾಡ್ತಾನೆ ಇಲ್ಲ. ಒಂದು ಹೈಟ್ ನಿರ್ಧಾರಕ್ಕೆ ಬಂದಿಲ್ಲ.
ಅಡಿಗಳು
ಅದು ಹದಿನಾಲ್ಕು ಅಡಿ ಬೇಕು, ಒಂಬತ್ತು ಅಡಿ ಬೇಕು. ಅದು ಈಗ ವಿವಿಧ ಸಂಘಟನೆಗಳು ಅಲ್ಲಿ ನಿನ್ನೆಲ್ಲ ಪ್ರತಿಭಟನೆ ಮಾಡಿದ್ರು.
ಹದಿನಾಲ್ಕು ಅಡಿ ಕರೆಕ್ಟ್.
ನಾನು ಜಿಲ್ಲಾಡಳಿತಕ್ಕೆ ಹೇಳ್ತೇನೆ, ಅವ್ರ ಜೊತೆಯಲ್ಲಿ ಕುಂತು ಸಾಮರಸ್ಯ ಕುಂತು ಮಾತಾಡಿ ಅದನ್ನು ಪರಿಶೀಲನೆ ಆದಷ್ಟು ಬೇಗ ಮಾಡ್ತೀವಿ.
ಅಣ್ಣ, ಕೊನೆ.
ನೀವೆಲ್ಲ ತಾಂತ್ರಿಕ ದೋಷಗಳು ಅಲ್ಪ ಸ್ವಲ್ಪ ಇರ್ತವೆ, ಆದರೆ ಒಂದು ಕೋಟಿ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತು ಲಕ್ಷ ರೇಷನ್ ಕಾರ್ಡ್ ಇದೆ. ಈ ರೇಷನ್ ಕಾರ್ಡು ಎಲ್ಲರದ್ದು ಅಕೌಂಟ್ ಇದೆ. ಯಾವ ರೀತಿ ನಾವು ರೇಷನ್ ಹಂಚಿಕೆಗೆ ಡಿ ಬಿ ಟಿ ಬ್ಯಾಂಕಿಂದ ನಾವು ಟ್ರಾನ್ಸ್ಫರ್ ಮಾಡಿದ್ದೀವಿ, ಸೇಮ್ ರೀತಿಯಲ್ಲಿ ಇವರು ಎರಡು ಸಾವಿರ ರೂಪಾಯಿ ಆ ಮನೆ ಯಜಮಾನಿಯವರು ಯಾರಿರ್ತಾರೆ ಅವ್ರ ಹೆಸರು ಟ್ರಾನ್ಸ್ಫರ್ ಆಗ್ತದೆ. ಅಷ್ಟೋ ಇಷ್ಟೋ ಇಷ್ಟೊಂದು ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಜನರಿಗೆ ಟ್ರಾನ್ಸ್ಫರ್ ಮಾಡೋದು ಸಣ್ಣ ಆದರೆ ಹದಿನಾರನೇ ತಾರೀಕಿನಿಂದ ಆ ಕಡೆ ಒಳಗಡೆ, ಅಂದರೆ ಇನ್ನು ಹದಿನೈದು ದಿನ ಉಳಿದಿರ್ತಾರೆ, ಅದರೊಳಗಡೆ ಪೂರ್ತಿ ಪ್ರಮಾಣದಲ್ಲಿ ಪ್ರತಿ ಕುಟುಂಬಕ್ಕೂ ಆ ಕುಟುಂಬದ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಮುಟ್ತದೆ. ನಮ್ಮದು ಕೂಡ ಏನು ನಾವು ನೂರ ಎಪ್ಪತ್ತು ರೂಪಾಯಿ ಹಾಕ್ತೀವಿ ಒಂದು ವ್ಯಕ್ತಿಗೆ, ಆ ಮನೆಯಲ್ಲಿರುವಂಥ ಮೂರು ಜನ ಇರಲಿ, ಐದು ಜನ ಇರಲಿ, ಹತ್ತು ಜನ ಇರಲಿ, ಅದಕ್ಕೆ ತಕ್ಕಂತೆ ಅವ್ರಿಗೂ ಕೂಡ ಮುಟ್ತದೆ. ಈಗ ನಾಲ್ಕನೇ ಕಾರ್ಯಕ್ರಮ ಹದಿನೈದನೇ ತಾರೀಕಿಗೆ ಪೂರ್ತಿ ಆಗ್ತದೆ. ಯುವನಿಧಿ ಒಂದಿರ್ತದೆ. ಆ ಯುವನಿಧಿಯನ್ನು ಡಿಸೆಂಬರ್ ಒಳಗಡೆ ಮಾಡಬೇಕು. ನಾವು ಕಾಯ್ತಾ ಇದ್ವಿ. ಯಾಕಂದರೆ ಆರು ತಿಂಗಳಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಓದಿರೋ ಮಕ್ಕಳಿಗೆ ಆರು ತಿಂಗಳೊಳಗಡೆ ಎಲ್ಲಿ ಕೆಲಸ ಸಿಗದಿದ್ರೆ ಅವ್ರಿಗೆ ಮೂರು ಸಾವಿರ ರೂಪಾಯಿ ಪದವೀಧರರಿಗೆ, ಡಿಪ್ಲೊಮಾರಿಗೆ ಒಂದೂವರೆ ಸಾವಿರ ರೂಪಾಯಿ ಅಂತ ಮಾಡ್ತಾ ಇದೆ. ಅಲ್ಲಿಗೆ ಎಲ್ಲ ಪ್ರೋಗ್ರಾಮ್ಗಳು ಕೂಡ ಆಗಿದೆ. ಈ ರಾಷ್ಟ್ರದಲ್ಲಿ ಜಾತ್ಯತೀತ ಪಕ್ಷಗಳ ಒಕ್ಕೂಟ, ಜಾತ್ಯತೀತ ಪಕ್ಷಗಳ ಒಕ್ಕೂಟಕ್ಕೆ ಇಂಡಿಯಾ ಹೆಸರಿನಲ್ಲೇ ಕರೆದಿದ್ದಾರೆ, Indian National Development Inclusive Alliance ಅಂತ ಹೇಳಿದರು. ಇದು ಆ ಭಾರತದ ಇಂಡಿಯಾ ಹೆಸರಿನಲ್ಲೇ ಇದೊಂದು ಬಹಳ ಬುದ್ಧಿವಂತನದಿಂದ ಮಾಡಿದ್ದಾರೆ. ಇದು ಸಾಮಾಜಿಕ ಬದ್ಧತೆ ಇದೆ. ಸಮಾಜಗಳ ಎಲ್ಲ ವರ್ಗದ ಜನರನ್ನು ಗಾಂಧೀಜಿಯವರ ಚಿಂತನೆ, ಕಾಂಗ್ರೆಸ್ ಪಕ್ಷದ ಚಿಂತನೆಯಲ್ಲಿತ್ತು. ಈ ದೇಶದಲ್ಲಿ ಎಲ್ಲ ವರ್ಗದ ಜನ ಜಾತ್ಯತೀತವಾಗಿ ಇರಬೇಕು. ಗಾಂಧೀಜಿಯವರು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಂತನೆ ಏನಿತ್ತು, ಸಮಾಜದಲ್ಲಿ ಸುಧಾರಣೆ ಆಗಬೇಕು. ಕಟ್ಟ ಕಡೆ ವ್ಯಕ್ತಿ ಅವನು ಯಾವ ವರ್ಗ ಆಗಲಿ, ಯಾವ ಧರ್ಮ ಆಗಲಿ, ಆ ವ್ಯಕ್ತಿಗೆ ಸಾಮಾಜಿಕ ಶೈಕ್ಷಣಿಕ ಸಮಾನತೆಯನ್ನು ಕಾಣುವಂಥ ಸಿದ್ಧಾಂತದಲ್ಲಿ ಕಾಂಗ್ರೆಸ್ ಪಕ್ಷ ಐವತ್ತು ವರ್ಷಗಳಿಗೆ ಮೇಲ್ಪಟ್ಟು ಭಾರತ ದೇಶದಲ್ಲಿ ರಾಜ್ಯಭಾರ ಮಾಡಿದ್ದೇವೆ. ಮುಂದೆ ಈ ಜಾತ್ಯತೀತ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಎಲ್ಲ ಪಕ್ಷಗಳನ್ನು ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಇವತ್ತು ನಾವು ಆ ಕೆಲಸವನ್ನು ಮಾಡಬೇಕಾಗ್ತದೆ. ಅದಕ್ಕೆ ಡಿ ಎಂ ಕೆ ಅವರಿದ್ದಾರೆ, ಕಮ್ಯುನಿಸ್ಟ್ ಅವರಿದ್ದಾರೆ, ಬಿ ಜೆ ಡಿ ಇದ್ದಾರೆ, ಮತ್ತು ಆರ್ ಜೆ ಡಿ ಅವರು, ಮುಖ್ಯವಾಗಿ ಆರ್ ಜೆ ಡಿ ಅವರಿದ್ದಾರೆ. ಈ ರೀತಿ ಎಲ್ಲ ಪಕ್ಷಗಳು ಕೂಡ ಮಮತಾ ಬ್ಯಾನರ್ಜಿ ಅವರಿದ್ದಾರೆ ಮತ್ತು ಲಾಲು ಪ್ರಸಾದ್ ಅವರು ಮತ್ತು ಕೇಜ್ರಿವಾಲ್ ಅವರು ಎಲ್ಲ ಕೂಡ ಒಟ್ಟಾರೆ ಎಲ್ಲ ಜಾತ್ಯತೀತ ಪಕ್ಷಗಳು ಒಗ್ಗಟ್ಟಾಗಿವೆ. ಯಾಕಂದರೆ ಬಿ ಜೆ ಪಿ ಧೋರಣೆ, ಬಿ ಜೆ ಪಿ ಕಾರ್ಯಕ್ರಮ ಇವತ್ತು ರಾಷ್ಟ್ರದಲ್ಲಿ ಬಹಳಷ್ಟು ಕಷ್ಟಕ್ಕೆ ಸಿಕ್ಕಿದೆ ದೇಶ. ಒಂದು ಕಡೆ ಕೋಮುಗಲಭೆ ಮಾಡ್ತಾರೆ, ಒಂದು ಕಡೆ ಅಭಿವೃದ್ಧಿ ಇದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ವಾಸ್ತವಾಂಶ, ಇವರ ಅಭಿವೃದ್ಧಿಯಲ್ಲಿ ಯಾರು ದೊಡ್ಡ ದೊಡ್ಡ ಬಂಡವಾಳಶಾಹಿಗಳಿಗೆ ಅವರು ಹದಿನೈದು ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡ್ತಾರೆ. ಬ್ಯಾಂಕ್ಗಳಲ್ಲಿ ಸಾಲ ತಗೊಂಡಿರ್ತಾರೆ, ಬ್ಯಾಂಕ್ ಹಣ ಸಾರ್ವಜನಿಕರ ಹಣ, ಅವರು ಬ್ಯಾಂಕಲ್ಲಿ ಅಲ್ಲಿ ಇಟ್ಟಿರ್ತಾರೆ. ಆ ದುಡ್ಡಿನಿಂದ ದುಡಿದಂಥ ಹಣವನ್ನು ಇವರು ವಜಾ ಮಾಡ್ತಾರೆ. ಅದೇ ಈ ರೈತರು ಅನ್ನದಾತ, ಈ ಭಾರತ ದೇಶದಲ್ಲಿ ಎಪ್ಪತ್ತೈದು ಭಾಗ ಇರುವ ಅನ್ನದಾತ, ಅವನಿಗೆ ಕೃಷಿ ಮಾಡ್ತಾನೆ, ಕಷ್ಟದಲ್ಲಿದ್ದಾನೆ, ಅವನಿಗೆ ಒಂದು ರೂಪಾಯಿ ಕೂಡ ಸಾಲ ಮನ್ನಾ ಮಾಡಲ್ಲ. ಇವರ ಮನೋಸ್ಥಿತಿಗಳು ಹೇಗಿರ್ತದೆ ಅಂತೇಳಿ ಜನ ಅರ್ಥ ಮಾಡ್ತಾರೆ. ಭಾರತವನ್ನು ಅಭಿವೃದ್ಧಿ ಮಾಡುವಂಥ ಜನ ಇಂತಹ ತೀರ್ಮಾನಗಳನ್ನು ತೆಗೆದುಕೊಳ್ಳಿ. ಇನ್ನೂ ಸಾಕಷ್ಟು ವಿಷಯಗಳಿದೆ. ನಾನು ಇಷ್ಟಕ್ಕೆ ಹೇಳ್ತೀನಿ
ಅಣ್ಣ, ಸಿಗ್ನೇಚರ್ ಪಾರ್ಕ್ ಅಂತ ಎಲ್ಲಿ ತಲುಪಿದೆ ಅಣ್ಣ ದೇವನಹಳ್ಳಿಯಲ್ಲಿ?
ನಾನು ಹೇಳ್ತೀನಿ. ವಿಶೇಷವಾಗಿ ನೀವು ಇವತ್ತು ಲೈಬ್ರರಿ ಮಾಡಿದ್ರಲ್ಲ, ಬಹಳ ಅತ್ಯುತ್ತಮವಾದಂಥ ಕೆಲಸ.
Digital digital.
Digital library, ಅದರಿಂದ ಮಕ್ಕಳಿಗೆ ಒಂದು ಒಳ್ಳೆಯ ವ್ಯಾಸಂಗ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ಮಕ್ಕಳಿಗೆ ಅದೊಂದು ಅವಕಾಶ ಆಗಿದೆ. ಇದರ ಮುಖಾಂತರ ದೇಶದ ಸ್ವತಂತ್ರ ಭಾರತಕ್ಕೆ ಪೂರ್ವ ಏನು, ಸ್ವತಂತ್ರ ಯಾವ ರೀತಿ ಬಂತು ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ, ಸ್ವತಂತ್ರ ಬಂದ ಮೇಲಂಥ ಅಭಿವೃದ್ಧಿ ಕೆಲಸಗಳನ್ನು ಮತ್ತು ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು, ವಲ್ಲಭಾಯ್ ಪಟೇಲ್, ಸುಭಾಷ್ ಚಂದ್ರ ಬೋಸ್, ಮೌಲಾನಾ ಆಜಾದ್ ಅವರು ಮಾಡಿದಂಥ ಕೆಲಸ, ತದನಂತರ ಬಾಬಾ ಸಾಹೇಬ್ ಅವರು ನಡೆದಂಥ ಸಂವಿಧಾನ, ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಮಹಾನ್ ಚೇತನ, ಇವರೆಲ್ಲವನ್ನು ಗುರುತು ಮಾಡಿಕೊಂಡು ಸ್ವತಂತ್ರ ಭಾರತದಲ್ಲಿ ಬಹಳಷ್ಟು ಪರಿಸ್ಥಿತಿ ಏನಂತಂದರೆ, ಹೊರದೇಶಗಳಲ್ಲಿ ನಾವು ಈ ದವಸ ಧಾನ್ಯಗಳನ್ನು ತರಿಸುವಂಥದ್ದು ಫುಡ್ ಪ್ರಾಬ್ಲಮ್.
ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಲಕ್ಷ್ಮೀಕಾಂತ್ ಮಾತನಾಡಿ, ಡಿಜಿಟಲ್ ಗ್ರಂಥಾಲಯವು ಪಂಚಾಯಿತಿ ವ್ಯಾಪ್ತಿಯ ಅನೇಕ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ, ನಿರುದ್ಯೋಗ ಯುವಕ ಯುವತಿಯರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾದ ಪುಸ್ತಕಗಳು ಸೇರಿದಂತೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದ್ದು, ಪ್ರತಿಯೊಬ್ಬರೂ ಗ್ರಂಥಾಲಯದ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಂಡು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಎಂದರು. ಕೆಪಿಸಿಸಿ ಸದಸ್ಯರು ವಿ ಶಾಂತಕುಮಾರ್ ಮಾತನಾಡಿ, ಸುಸಜ್ಜಿತವಾದ ಗ್ರಂಥಾಲಯ ನಿರ್ಮಾಣ ಮಾಡಬೇಕೆನ್ನುವ ಎಲ್ಲ ಸದಸ್ಯರುಗಳ ಕನಸು ನೆರವೇರಿದೆ. ಗ್ರಾಮೀಣ ಭಾಗದಲ್ಲಿ ಸುಸಜ್ಜಿತವಾದ ಗ್ರಂಥಾಲಯವಿದ್ದರೆ ಯುವ ಪೀಳಿಗೆ ಶೈಕ್ಷಣಿಕ ಜ್ಞಾನಾರ್ಜನೆ ಅನುಕೂಲವಾಗುವುದರ ಜೊತೆಗೆ ಪ್ರತಿಯೊಬ್ಬರೂ ಓದುವ ಹವ್ಯಾಸವನ್ನ ರೂಢಿಸಿಕೊಳ್ಳುತ್ತಾರೆ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸುವವರಿಗೆ ಅವಶ್ಯಕವಾದ ಪುಸ್ತಕಗಳು ದೊರೆಯುತ್ತದೆ, ಅವರಿಗೆ ಅನುಕೂಲವಾಗಲಿದೆ. ಗ್ರಂಥಾಲಯದ ಸೌಲಭ್ಯವನ್ನ ಸದ್ಬಳಕೆ ಮಾಡಿಕೊಳ್ಳಬಹುದಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಅನುರಾಧ, ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿ ಶ್ರೀನಾಥ್ ಗೌಡ, ಕನ್ನಮಂಗಲ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಕೆಆರ್ ನಾಗೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಕೆಸಿ ಮಂಜುನಾಥ್, ಸದಸ್ಯರಾದ Narasimhamurthy, S G Manjunath, Krishnaiah, P D O Adarsh Kumar, Congress ಪಕ್ಷದ ಮುಖಂಡರುಗಳಾದ ಚಿನ್ನಪ್ಪ, ಜಗನ್ನಾಥ್, ರಾಚಣ್ಣ ಸೇರಿದಂತೆ ಜಿಲ್ಲಾಡಳಿತ, ಕಂದಾಯ ಮತ್ತು ಶಿಕ್ಷಣ ಇಲಾಖೆಗಳ ಹಿರಿಯ ಅಧಿಕಾರಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.